ವಿದ್ಯಾರ್ಥಿಗಳೇ, ಇದರ 10ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆ ಮಂಡಳಿಯಿಂದ ಬಂದಿರತಕ್ಕಂಥದ್ದನ್ನು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಒಂದು ನಮಗೆ ಒಂದು ಗ್ರಾಮದ 100 ಹೊಲಗಳಲ್ಲಿ ಪ್ರತಿ ಹೆಕ್ಟೇರಿಗೆ ಉತ್ಪಾದಿಸುವ ಭತ್ತದ ಇಳುವರಿಯನ್ನು ಕೆಳಗಿನ ಕೋಷ್ಟಕವು ನೀಡುತ್ತದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವ್ ರಚಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಅಧಿಕ ವಿಧಾನದ ಓಜೀವ್ ರಚಿಸಿ ಅಂದಾಗ ನಮಗೆ ಕೊಟ್ಟಿರ್ತಕ್ಕಂಥ ಸಂಚಿತ ಆವೃತ್ತಿಯನ್ನು ನಾವು ನೋಡ್ಕೋಬೇಕು. ಸಂಚಿತ ಆವೃತ್ತಿಯನ್ನು ತಗೊಂಡ್ರೆ ಇದರಲ್ಲಿ ಮೊದಲನೇದಾಗಿ ಉತ್ಪಾದನಾ ಇಳುವರಿ 50, 55, 60, 65, 70, 75 ಈ ರೀತಿ ಕೊಟ್ಟಿದ್ದಾನೆ. ಹೊಲಗಳ ಸಂಖ್ಯೆ ತಗೊಂಡ್ರೆ ಆಲ್ರೆಡಿ ಸಂಚಿತ ಆವೃತ್ತಿ ಕೊಟ್ಟಿರೋದ್ರಿಂದ ಇದನ್ನು ಮತ್ತೆ ನಾವು ಆವೃತ್ತಿಯಿಂದ ಸಂಚಿತ ಆವೃತ್ತಿಗೆ ಬದಲಾಯಿಸ್ತಕ್ಕಂಥ ಅವಶ್ಯಕತೆ ಇಲ್ಲ, ನೇರವಾಗಿ ಕೊಟ್ಟಿದ್ದಾನೆ. ಹಾಗಾಗಿಬಿಟ್ಟು ಇಲ್ಲಿ ಎಕ್ಸು ಮತ್ತು ವೈಯನ್ನು ತಗೊಳ್ಳೋದಾದರೆ ಎಕ್ಸ್ ಬೆಲೆ ಇಲ್ಲಿ 50, ವೈ ಬೆಲೆ 100. ನೆಕ್ಸ್ಟ್ ಬಂತು 55, 98, 60, 90. ನೆಕ್ಸ್ಟು 65, 77, 70, 49, 75, 15. ಇದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಈ ದತ್ತಾಂಶವನ್ನು ನಾವು ಅಧಿಕ ವಿಧಾನದಲ್ಲಿ ಓಜೀವ್ ರಕ್ಷೆಯನ್ನು ತಗೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಗ್ರಾಫ್ನಲ್ಲಿ ತಗೊಳ್ಳೋದಾದರೆ ಮೊದಲನೇದಾಗಿ ಈ ಗ್ರಾಫ್ನಲ್ಲಿರ್ತಕ್ಕಂಥದ್ದು ತಗೊಂಡ್ರೆ ಫಸ್ಟ್ ಬಂತು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳೇನಿದಾವೋ ಅದನ್ನು ನಾವು ನೋಡ್ಕೊಳ್ಳೋಣ. ಕೊಟ್ಟಿರೋದು 50, 100, 55, 98 ಈ ರೀತಿಯಾಗಿ ಬೆಲೆಗಳನ್ನು ಕೊಟ್ಟಿದ್ದಾನೆ. ಆ ಬೆಲೆಗಳನ್ನು ಇಲ್ಲಿ ಗುರುತು ಮಾಡಿಕೊಳ್ತಾ ಹೋಗೋಣ. ಫಸ್ಟು ಕೊಟ್ಟಿರ್ತಕ್ಕಂಥದ್ದು 50, 100. ಹಾಗೆಯೇ ನೆಕ್ಸ್ಟ್ ಬಂತಿರ್ತಕ್ಕಂಥದ್ದು 55, 98. ನೆಕ್ಸ್ಟ್ ಬಂತು 60, 90.
ಹಾಗೆಯೇ ನೆಕ್ಸ್ಟು 65 77. ಅದರ ನೆಕ್ಸ್ಟ್ ಬಂತು 70 49, 70, 49. ಅದರ ನೆಕ್ಸ್ಟ್ ಬಂತು 75 15. ಈ ಬೆಲೆಗಳು ನಮಗೆ ಇರ್ತಕ್ಕಂಥ. ಈಗ ಇದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ನಾನಿಲ್ಲಿ ಗುರುತು ಮಾಡಿಕೊಂಡಿದ್ದೀನಿ. ಇದನ್ನು ನಾವು ಫ್ರೀ ಹ್ಯಾಂಡ್ ಆಗಿ ಕೂಡಿಸ್ತಾ ಹೋಗೋಣ. ಇದು ನಮ್ಮದು ಬಂದಿರತಕ್ಕಂಥ ಬೆಲೆಗಳು. ಇದನ್ನು ನಾವು ತಗೊಂಡಿದ್ದೀವಿ. ಈ ಬೆಲೆಗಳನ್ನು ಮೇಲಿಂದ ನಮಗೆ ಕೆಳಗೆ ಬಂದಿರತಕ್ಕಂಥದ್ದು. ಇದನ್ನು ಆಬ್ಜೆಕ್ಟಿವ್ ಇದರಲ್ಲಿ ನಾವು ಬೆಲೆಗಳನ್ನು ಗುರುತು ಮಾಡ್ತಾ ಹೋದರೆ 75 15. ಅದೇ ರೀತಿಯಾಗಿ ಆ ಯಾವ್ಯಾವ ಬೆಲೆಗಳಿದಾವೋ ಆ ಬೆಲೆಗಳನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. 70 49, ನೆಕ್ಸ್ಟ್ ಬಂತು 65 77, ನೆಕ್ಸ್ಟ್ ಬಂತು, ಅದರ ನೆಕ್ಸ್ಟ್ ಬಂತು. ಇಷ್ಟು ಬೆಲೆಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು. 50 100, 55 98, 60 90, 65 77, 70 49, 70 15. ಇದು ನಮಗೆ ಅಧಿಕ ವಿಧಾನದ ಇಳುವರಿಯಲ್ಲಿ ಬರ್ತಕ್ಕಂಥದ್ದು. ಇದು ನಮ್ಮದು ಹೊಲಗಳ ಸಂಖ್ಯೆ ಆಗುತ್ತೆ ವೈ ಆಕ್ಸಿಸ್ ಇದ್ದು, ಹಾಗೆಯೇ ಇಳುವರಿ ಎಕ್ಸ್ ಆಕ್ಸಿಸ್ನಲ್ಲಿ ಬರ್ತಕ್ಕಂಥದ್ದು. ಇದಿಷ್ಟು ಕೂಡ ನಮಗೆ ಅಧಿಕ ವಿಧಾನದಲ್ಲಿ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಚಿತ್ರದಲ್ಲಿ angle BAC, angle ADB, ಇದರ ಈ ಬೆಲೆಯನ್ನು ನೋಡಿ. ಚಿತ್ರದಲ್ಲಿ angle BAC, angle ADB, BC is equal to 8 centimetre ಇದೆ, AB is equal to 6 centimetre ಇದೆ. ತ್ರಿಭುಜ ABC ವಿಸ್ತೀರ್ಣ, ತ್ರಿಭುಜ ABD ವಿಸ್ತೀರ್ಣ, ತ್ರಿಭುಜ ABC ವಿಸ್ತೀರ್ಣ ಮತ್ತು ತ್ರಿಭುಜ ABD ವಿಸ್ತೀರ್ಣ 16/9 ಎಂದು ಸಾಧಿಸಿ ಅಂತಂದೇಳಿ ಕೊಟ್ಟಿದ್ದಾನೆ. ಇದರಲ್ಲಿ ಮೊದಲನೇದಾಗಿ ಈ ಎರಡು ತ್ರಿಭುಜಗಳನ್ನು, ಇವು ನಮಗೆ ಸಮರೂಪಿ ತ್ರಿಭುಜಗಳಾದಾಗ ಮಾತ್ರ ಈ ವಿಸ್ತೀರ್ಣಗಳನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಫಸ್ಟ್ ಬಂತು ನಾವು ಇವೆರಡನ್ನೂ ಕೂಡ ಸಮರೂಪಿ ತ್ರಿಭುಜಗಳಾಗಿ ತಗೊಳ್ಳೋಣ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶ ಯಾವುದನ್ನು ಕೊಟ್ಟಿದ್ದಾನೆ? Angle BAC is equal to angle ADB. ಈ ಎರಡೂ ಕೋನಗಳು ಸಮ. ಹಾಗೆಯೇ ಅಳತೆಗಳನ್ನು ಕೊಟ್ಟಿದ್ದಾನೆ. BC 8 centimetre ಮತ್ತು AB is equal to 6 centimetre ಕೊಟ್ಟಿದ್ದಾನೆ. ಹಾಗೆಯೇ ನಾವಿಲ್ಲಿ ಸಾಧನೀಯ ತಗೊಳ್ಳೋದಾದರೆ ಏನನ್ನು ಸಾಧಿಸಬೇಕು? ಮೊದಲನೇದಾಗಿ ತ್ರಿಭುಜ ABC ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ ABD ವಿಸ್ತೀರ್ಣ is equal to 16/9 ಆಗುತ್ತೆ. ಹಾಗಾದರೆ ಸಾಧನೆಯನ್ನು ತಗೊಳ್ಳೋಣ. ಸಾಧನೆ ಮೊದಲನೇದಾಗಿ ಎರಡು ತ್ರಿಭುಜ ತಗೊಳ್ಳೋಣ. ತ್ರಿಭುಜ BAC ಮತ್ತು ತ್ರಿಭುಜ ADB. ADBಗಳಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶ angle BAC is equal to angle ADB. ಇದು ನಮಗೆ ಲೆಕ್ಕದಲ್ಲೇ ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ BAC ತ್ರಿಭುಜ ಮತ್ತು ABD ತ್ರಿಭುಜ ತಗೊಂಡ್ರೆ ಬಿ ಕೋನ ನಮಗೆ ಎರಡಕ್ಕೂ ಕೂಡ ಬರುತ್ತೆ. Angle B is equal to angle B ಸಾಮಾನ್ಯ ಕೋನ. ಅಲ್ಲಿಗೆ ಇಲ್ಲಿ ಕೋನ ಕೋನ ನಿಯಮದ ಪ್ರಕಾರ ಏನಾಗುತ್ತೆ? ತ್ರಿಭುಜ BAC similar triangle Tribhuja ADB. ಈಗ ತ್ರಿಭುಜ BAC ADB ಆದರೆ ಇದರ ಅನುಪಾತಗಳನ್ನು ತಗೊಳ್ಳೋಣ. ಅನುಪಾತಗಳನ್ನು ತಗೋಬೇಕಾದ್ರೆ ನೋಡಿ, BAC ಕೋನ ಮತ್ತು ABD ತಗೊಳ್ಳೋದಾದರೆ ಎ ಕೋನಕ್ಕೆ ಆಪೋಸಿಟ್ಟು, ಹಾಗೆಯೇ ಡಿ ಕೋನಕ್ಕೆ ಆಪೋಸಿಟ್, ಆ ರೀತಿಯಾಗಿ ತಗೋಬೇಕು. ಎ ಕೋನದ ಆಪೋಸಿಟ್ ಅಂತಂದು ಹೇಳಿದರೆ ನಮಗೆ BC ಮೊದಲನೇ ತ್ರಿಭುಜದಲ್ಲಿ ಈ ಕೋನ, ಈ ಕೋನಕ್ಕೆ ಆಪೋಸಿಟ್ ತಗೊಂಡ್ರೆ ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ಎ ಕೋನಕ್ಕೆ ಆಪೋಸಿಟ್ಟು BC, ಇದಕ್ಕೆ ಡಿಗೆ ತಗೊಳೋದಾದರೆ ಅದು AB. Next ಬಂತು ಬಿ ಕೋನಕ್ಕೆ ತಗೊಂಡ್ರೆ ಮೊದಲನೇ ತ್ರಿಭುಜದಲ್ಲಿ AC, ಎರಡನೇ ತ್ರಿಭುಜದಲ್ಲಿ AD. Next ಬಂದ ತ್ರಿಭುಜದಲ್ಲಿ ಉಳಿದಿರ್ತಕ್ಕಂಥದ್ದು ಸಿ ಕೋನ. ಸಿ ಕೋನಕ್ಕೆ ಆಪೋಸಿಟ್ ತಗೊಂಡ್ರೆ AB. ಹಾಗೆಯೇ ಇದರಲ್ಲಿ ಸಿ ಕೋನವನ್ನು ತಗೊಂಡ್ವಿ, ಇದಕ್ಕೆ ಆಪೋಸಿಟ್ ಆಯಿತು. ಹಾಗೆಯೇ ಇಲ್ಲಿ ಈ ತ್ರಿಭುಜದಲ್ಲಿ ತಗೊಳ್ಳೋದಾದ ಇಲ್ಲಿ ಈ ತ್ರಿಭುಜದಲ್ಲಿ ನಮಗಿನ್ನು ಉಳಿದಿರ್ತಕ್ಕಂಥದ್ದು ಎರಡನೇ ತ್ರಿಭುಜದಲ್ಲಿ BD ಮಾತ್ರ ಉಳ್ಕೊಂಡಿದೆ. ಈಗ ನಮಗೆ ಇಲ್ಲಿ ಕೊಟ್ಟಿರೋದು BC ಮತ್ತು AB. BC ಮತ್ತು ABಯನ್ನು ನಾವು ತಗೊಳ್ಳೋಣ. ತ್ರಿಭುಜ ABC ವಿಸ್ತೀರ್ಣ divide by Tribhuja ABD ವಿಸ್ತೀರ್ಣ is equal to ಯಾವುದು ನಮ್ಮದು BC by ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದು AB, BC by AB, AB whole square is equal to BC ಅಳತೆ 8 ಸ್ಕ್ವಯರ್ ಹಾಗೆಯೇ 6 square is equal to 64 by 36 ಆಯಿತು. ಅಲ್ಲಿಗೆ ನಾವು ಈ ತಗೊಳ್ಳೋದಾದರೆ ಎರಡು ಒಂದಲೇ ಎರಡು ಎಂಟ್ಲೆ, ಎರಡು ಮೂರಲೆ ಎರಡು ಎರಡಲೆ, ಎರಡು ಒಂಬತ್ತಲೆ ಎರಡು ಹದಿನಾರಲೆ is equal to 16 by 9 ಅಂತಕ್ಕಂಥದ್ದು ನಮ್ಮದು ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. ಇದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಎಂದು ಸಾಧಿಸಿ ಅಂತ ಇದೆ. ಇದು ನಮಗೆ ಪ್ರಮೇಯ ಇರ್ತಕ್ಕಂಥದ್ದು. ಪ್ರಮೇಯನ ನಾವೀಗಾಗಲೇ ಸಾಕಷ್ಟು ರೀತಿಯಲ್ಲಿ ಅಭ್ಯಾಸ ಮಾಡಿದ್ದೀವಿ, ಆದರೂ ಒಂದ್ಸತಿ ನೋಡೋಣ. ಕೊಟ್ಟಿರ್ತಕ್ಕಂಥದ್ರಲ್ಲಿ ಬಾಹ್ಯ ಬಿಂದು ಅಂದರೆ ಒಂದು ವೃತ್ತ ಹೇಳ್ಕೊಂಡ್ರೆ ಇದು ನಮ್ಮದು ವೃತ್ತ ಇರ್ತಕ್ಕಂಥದ್ದು. ವೃತ್ತಕ್ಕೆ ಹೊರಗಿನ ಬಿಂದುವಿನಿಂದ ಒಂದು, ಈ ಕಡೆ ಬಿಂದುವಿನಿಂದ ಎರಡು ತಗೊಳ್ಳೋಣ. ಇದನ್ನು ಪಿ ಬಿಂದು ಅಂತ ಇಟ್ಕೊಳ್ಳೋಣ, ಇದನ್ನು ಎ ಅಂತ ಇಟ್ಕೊಳ್ಳೋಣ, ಇದನ್ನು ಬಿ ಅಂತ ತಗೊಳ್ಳೋಣ, ಹಾಗೆಯೇ ಓ ಬಿಂದು ಅಂತ ಇಟ್ಕೊಳ್ಳೋಣ. ಇಲ್ಲಿ AP ಮತ್ತು BP ಎರಡೂ ಸ್ಪರ್ಶಕಗಳು ಸಮ ಅಂತ ತೋರಿಸ್ಬೇಕು. ಅದಕ್ಕೆ ದತ್ತ ಓ ವೃತ್ತ ಕೇಂದ್ರದಲ್ಲಿ ಪಿ ಬಿಂದುವಿನಿಂದ AP ಮತ್ತು BP ಸ್ಪರ್ಶಕಗಳನ್ನು ಎಳೆದಿದೆ. ಹಾಗೆಯೇ ಇಲ್ಲಿ ನಾವು ಸಾಧನೀಯ ತಗೊಳ್ಳೋದಾದರೆ ಏನು ತಗೋಬೇಕು? AP is equal to BP ಅಂತ ತೋರಿಸ್ಬೇಕು. ಹಾಗೆಯೇ ಅದನ್ನು ಪೂರ್ತಿಯಾಗಿ ಮಾಡೋಕ್ಕೆ ಬರಲ್ಲ, ರಚನೆಯನ್ನು ಮಾಡಿಕೊಳ್ಳೋಣ. ಎ ಇಂದ ಓಗೆ, ಓನಿಂದ ಬಿಗೆ, ಹಾಗೆಯೇ ಓನಿಂದ ಪಿಗೆ ರೇಖೆಗಳನ್ನು ಎಳೆದ್ಬಿಡಿ. OA, OB ಮತ್ತು OP ರೇಖೆಗಳನ್ನು ಎಳೆದಿದೆ.
ನೆಕ್ಸ್ಟು ಸಾಧನೆ ತಗೊಳ್ಳೋಣ. ಸಾಧನೆ ತಗೊಳ್ಳೋದಾದರೆ ಇಲ್ಲಿ ಸ್ಪರ್ಶಕ ಮತ್ತು ತ್ರಿಜ್ಯ ಇವೆರಡು, angle OAP is equal to angle OBP is equal to 90 degree. ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ 90 ಡಿಗ್ರಿ ಆಗಿರ್ತಕ್ಕಂಥದ್ದು. ಅದರಿಂದ ತ್ರಿಭುಜ OAP ಅಥವಾ AOP ಮತ್ತು ತ್ರಿಭುಜ BOPಗಳಲ್ಲಿ angle OAP angle OBP is equal to 90 degree. ಹಾಗೆಯೇ OA is equal to OB ಒಂದೇ ವೃತ್ತದ ತ್ರಿಜ್ಯಗಳು. ನೆಕ್ಸ್ಟ್ ಬಂತು OP is equal to OP, ಇದು ಸಾಮಾನ್ಯ ಬಾಹು. ಅಲ್ಲಿಗೆ ಲಂಬಕೋನ ವಿಕರ್ಣ ಬಾಹು, ಲಂಬಕೋನ ವಿಕರ್ಣ ಬಾಹು ನಿಯಮದಿಂದ ಏನಾಗುತ್ತೆ? ತ್ರಿಭುಜ AOP congruence to Tribhuja BOP. ಅದರಿಂದ AP is equal to BP. ಇದು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇದು ನಮ್ಮದು ಪ್ರಮೇಯದಲ್ಲಿ ಬರ್ತಕ್ಕಂಥದ್ದು. ಇದೆಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.